ಏನಮ್ಮ ಪೂಜಾ, ಮತ್ತೆ ನಿಮ್ಮ ಅತ್ತೆ ಮಾವ ನಿಮ್ಮ ಯಜಮಾನ್ರು ಎಲ್ಲ ಆರಾಮಾಗಿದಾರಲ್ವಾ? ಮತ್ತೆ ಏನಂತಾರ ಅಂದಂಗ, ಮತ್ತ ನಾಳೆ ಇದೈತಲ್ಲ ಸತ್ಯನಾರಾಯಣ ಪೂಜಾ, ಅದಕ್ಕಾರ ಬರ್ತಾನ ಇಲ್ಲ ತೇಜಸ್? ಏನ್ ಅದನ್ನು ಸ್ಕಿಪ್ ಮಾಡ್ಬೇಕಂತ ಮಾಡೇನಾ?
ಹಾ ಡ್ಯಾಡಿ, ಹೇಳಿದ್ದೀನಿ, ಪೂಜೆ ಟೈಮ್ಗೆ ಕರೆಕ್ಟಾಗಿ ಬರ್ತೀನಿ ಅಂತ ಹೇಳಿದ್ದಾರೆ ತೇಜಸ್.
ಅಲ್ಲಮ್ಮ ಪೂಜಾ, ತೇಜಸ್ ಬಂದ್ರೆ ಸಾಕಾ? ನಿಮ್ಮ ಅತ್ತೆ ಮಾವ, ನಿಮ್ಮ ಮೈದ್ನ, ಅವ್ನ ಹೆಂಡತಿ ಅವ್ರಿಗೆ ಯಾರಿಗೂ ಇನ್ವೈಟ್ ಮಾಡಿಲ್ಲೇನಾ ಪೂಜೆಗೆ?
ಹಾಂ ರೀ, ನಾನೇ ಫೋನ್ ಮಾಡಿದ್ದೆ. ಪೂಜಾನ ಅತ್ತೆಗೆ ನಾ ಫೋನ್ ಮಾಡಿ ಹೇಳಿದೆ, ಈ ಥರ ನಮ್ಮ ಮನೇಲಿ ನಾವು ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ದೀವಿ, ಎಲ್ಲರೂ ಬರ್ರಿ ಅಂತಂದು ನಾ ಕರ್ದೀನಿ, ಎಲ್ಲ ಬರ್ತೀನಿ ಅಂತಂದಾರ ಅವ್ರ ಅತ್ತಿಯರು. ಇಲ್ಲ ಡ್ಯಾಡಿ, ಮೇ ಬಿ ತೇಜಸ್ ಮಾತ್ರ ಬರ್ತಾನೆ ಪೂಜೆಗೆ. ಯಾಕಂದರೆ ನಮ್ಮ ಅತ್ತೆಗೆ ಹುಷಾರಿಲ್ಲ ಅಲ್ಲ, ನಮ್ಮ ಮಾವ ಟೈಮ್ ಟು ಟೈಮ್ ನಮ್ಮ ಅತ್ತೆಗೆ ಟೈಮ್ ಟು ಟೈಮ್ ಟ್ಯಾಬ್ಲೆಟ್ ಕೊಡಬೇಕು, ಹಾಗಾಗಿ ಅವರು ಬರೋದು ಡೌಟು. ನಾನಂತರೂ ನನ್ನ ಓರ್ಗಿತ್ತಿ ಮತ್ತು ನನ್ನ ಮೈದ್ನಂಗೆ ನಾನು ಹೇಳೇ ಇಲ್ಲ ಪೂಜೆಗೆ ಬನ್ನಿ ಅಂತ. ಮೊದಲೇ ಅವಳ ಮುಖ ಕಂಡ್ರೆ ನಂಗೆ ಆಗಲ್ಲ ಡ್ಯಾಡಿ, ಅವಳೆಲ್ಲ ಪೂಜೆಗೆ ಯಾರು ಕರೀತಾರೆ?
ಹಾ ಆಯ್ತಮ್ಮ, ನೀನೇನಾದ್ರು ಮಾಡ್ಕೋ. ಇವೆಲ್ಲ ಮನೆವೆಲ್ಲ ಚಿಕ್ಕ ಪುಟ್ಟ ಕಿರಿಕಿರಿ ಎಲ್ಲ ಗಂಡ್ಮಕ್ಳವರೆಗೂ ತರಕ್ಕೆ ಹೋಗ್ಬೇಡಿ ನೀವು. ಅಂದಂಗೆ ಅಭಿ, ನಿಂದು ಹೊಸ ಆಫೀಸ್ ಸ್ಟಾಫ್ಸ್ ಎಲ್ರಿಗೂ ಒಂದ್ಸರಿ ಇನ್ವೈಟ್ ಮಾಡ್ಬಿಡು, ಪೂಜೆಗೆ ಬರಕ್ಕೆ ಹೇಳ್ಬಿಡು. ಬೆಳಗ್ಗೆ 11 ಗಂಟೆಗೆ ಮುಹೂರ್ತ ಇರುತ್ತೆ ಅಂತ ಹೇಳ್ಬಿಡು, ಎಲ್ಲರೂ ಬಂದ್ಬಿಡ್ಲಿ. ಇನ್ನ ನೀನು ವರುಣ್, ನಿನ್ನ ಅಕೌಂಟ್ ಆಫೀಸಲ್ಲಿ ಯಾರ್ಯಾರು ಇದಾರೆ ನೋಡು, ಎಲ್ರಿಗೂ ಇನ್ವೈಟ್ ಮಾಡು. ಆಮೇಲೆ ನನ್ನ ಬಿಸ್ನೆಸ್ ಪಾರ್ಟ್ನರ್ಸ್ದು ಅದೆಲ್ಲ ಲಿಸ್ಟ್ ಮಾಡಿದೆಯಲ್ಲ, ಅವ್ರಿಗೆಲ್ರಿಗೂ ಇನ್ನೊಂದ್ಸರಿ ಫೋನ್ ಮಾಡಿ ಎಲ್ರಿಗೂ ಪೂಜೆ ಕರ್ದ್ಬಿಡು. ಆಮೇಲೆ ನೀವೆಲ್ಲ ಏನೇನ್ ಮಾಡಿದೀರಾ, ಯಾರು ಕರಿತೀರಾ, ನಿಮ್ ನಿಮ್ಮ ಸಂಬಂಧಿಕರಿಗೂ ಅವ್ರಿಗೂ ನೀವು ಕರ್ಕೊಳ್ಳಿ. ಇನ್ನೇನಾಗ್ಬೇಕು, ಪೂಜೆ ಸಾಮಾನು ಅದೆಲ್ಲ ರೆಡಿ ಮಾಡೋದು ಯಾರು ಇವಾಗ? ಏನಮ್ಮ ಪ್ರಿಯಾ, ನೀನೇ ನೋಡ್ಕೋತೀಯಾ ಎಲ್ಲ ಪೂಜೆದು?
ಇದೇ ಒಳ್ಳೆ ಚಾನ್ಸು. ಇಲ್ಲ ಮಾವ, ಈ ಸರಿ ಪೂಜೆ ಉಸ್ತುವಾರಿ ಎಲ್ಲ ರಾಧಾ ನೋಡ್ಕೋತಾಳೆ. ಯಾಕಂದ್ರೆ ನಾನು ಸ್ವಲ್ಪ ಹೊರಗಡೆ ಕೆಲಸ ಐತ್ ಮಾವ, ಇವ್ರದ್ದು ಅಕೌಂಟ್ ಆಫೀಸಲ್ಲಿ ಏನೇನೋ ಸ್ವಲ್ಪ ಕೆಲಸ ಐತಿ, ನಾ ಅದ್ರೊಳಗೆ ಬ್ಯುಸಿ ಇರ್ತೀನಿ. ಆಮೇಲೆಲ್ಲ ಕೊಲೀಗ್ಸು ನನ್ನ ಫ್ರೆಂಡ್ಸು ಎಲ್ಲ ಬಂದಿರ್ತಾರಲ್ಲ ಮಾವ, ಹಾಗಾಗಿ ನಂಗೆ ಸ್ವಲ್ಪ ಪೂಜೆ ಕಡೆ ಗಮನ ಕೊಡೋಕ್ಕಾಗಲ್ಲ. ಅದಕ್ಕೆ ಈ ಸರಿ ರಾಧಾ ನೋಡ್ಕೊಳ್ಳಿ ಮಾವ, ಪರವಾಗಿಲ್ಲ ಅಲ್ಲ?
ಅಲ್ಲಮ್ಮ, ಆ ಹುಡುಗಿ ನಾವೆಲ್ಲಾದ್ರೂ ಇಲ್ಲಿದ್ದೀವಿ ಅಂದ್ರೆ ನಮ್ ಯಾರ ಜೊತೆಗೂ ಮಿಂಗಲ್ಲೇ ಆಗ್ತಾ ಇಲ್ಲ, ನಮ್ ಜೊತೆಗಳು ಬೆರೆಯಕ್ಕೆ ಟ್ರೈ ಮಾಡ್ತಾ ಇಲ್ಲ. ನಂಗೆ ನಿಜ ಹೇಳ್ತೀನಿ ಅಭಿ, ನಿನ್ನ ಹೆಂಡತಿ ಆಟಿಟ್ಯೂಡೇ ನನ್ಗೆ ಸರಿ ಹೋಗ್ತಾ ಇಲ್ಲ. ಹಳ್ಳಿ ಹುಡುಗಿರೆಲ್ಲ ಎಷ್ಟು ವಿನಯವಾಗಿರ್ತಾರೆ ಗೊತ್ತಾ? ಅದೇನೋಪ್ಪ ಈ ಹುಡುಗಿಗೆ ಎಷ್ಟೊಂದು ಆಟಿಟ್ಯೂಡು. ನಾವ್ ಇದ್ ಕಡೆ ಇರಲ್ಲ, ಒಂದ್ ಅಡಿಗೆ ಕೆಲಸ ಮಾಡಲ್ಲ, ಒಂದ್ ಮನೆ ಕೆಲಸ ಮಾಡಲ್ಲ, ಒಂದ್ ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಹಾಕಲ್ಲ. ಇನ್ನು ಮನೆಯವ್ರ ಹತ್ರ ಯಾರ ಹತ್ರನೂ ಮಾತಾಡಿದ್ ನಾನು ನೋಡೇ ಇಲ್ಲ. ಯಾವಾಗ್ಲೂ ನಿನ್ ರೂಮಲ್ಲೇ ಇರ್ತಾಳೆ. ಇದು ಸರಿ ಅನ್ಸ್ತಾ ಇಲ್ಲ ನೋಡು ಅಭಿ. ಹಾ ಡ್ಯಾಡಿ, ನಾನು ಬಹಳ ಸರಿ ಹೇಳಿನಕ್ಕಿಗೆ, ಈ ಥರ ಎಲ್ಲ ಬಿಹೇವ್ ಮಾಡಬೇಡ, ಎಲ್ಲರ ಜೊತೆಗೂ ಬೆರಿ, ಮಮ್ಮಿ ಜೊತೆಗೆ ಮಾತಾಡು, ಪ್ರಿಯಾ ಅತ್ತಿಗೆ ಜೊತೆಗೆ ಮಾತಾಡು ಅಂತ ತುಂಬ ಸರಿ ಹೇಳಿನಿ. ಆದ್ರೆ ಆಕಿ ಸ್ವಲ್ಪ ಟೈಮ್ ತಗೋತಾಳ ಅಪ್ಪಾಜಿ. ಡ್ಯಾಡಿ, ನೀವು ಸ್ವಲ್ಪ ಟೈಮ್ ಕೊಡಿ ಅವಳಿಗೆ. ಹಾಂ ಸರಿ ಅಮ್ಮ ಪ್ರಿಯಾ, ಒಳ್ಳೇದಾಗಾದ್ರೆ ರಾಧಾ ನೋಡ್ಕೋತಾಳ, ಸರಿ ನೋಡ್ಕೊಳ್ಳಿ. ಅಭಿ, ನಿನ್ನ ವೈಫ್ಗೆ ಹೇಳ್ಬಿಡಪ್ಪ ಏನೇನು ಮಾಡಬೇಕು, ಪೂಜೆ ಸಾಮಾನು ಎಲ್ಲ ಪುರೋಹಿತರು ಬರ್ದು ಕೊಟ್ಟಿದ್ದಾರೆ ನೋಡು, ಏನೇನೆಲ್ಲ ಲಿಸ್ಟ್ ಒಳಗೆ ಏನೇನು ಐತಂತ ಎಲ್ಲ ನೋಡಿ ನೀನು ಅವಳು ಹೋಗಿ ಶಾಪ್ ಮಾಡ್ಕೊಂಡು ಬಂದ್ಬಿಡ್ರಿ. ಆಮೇಲೆ ಮನೆಗೆ ಏನೇನು ಬೇಕು ರೇಷನ್ ತಗೊಂಡು ಬಂದು ಹಾಕೊಂಬಿಡಿ.
ಪೂಜೆದು ಹೂವು ಎಲ್ಲದನ್ನು ನೀವಿಬ್ಬರೇ ಮಾಡ್ಕೊಳ್ಳಿ. ಸರಿ ಆಯ್ತು, ಹಂಗಂದ್ರೆ ಅವ್ರು ಮಾಡ್ತಾರಂದ್ರೆ ನಾನು ಬರ್ತೀನಿ, ನನ್ನೊಂದು ಸ್ವಲ್ಪ ಆಫೀಸಲ್ಲಿ ಕೆಲಸ ಐತೆ. ಪ್ರಿಯಾ, ನೀನು ರಾಧನ್ನ ಕರೆದು ಏನೇನು ಮಾಡಬೇಕು, ಎಷ್ಟು ಊಟದ್ದು, ಆಮೇಲೆ ಊಟಕ್ಕೆ ಯಾರಿಗೆ ಹೇಳಬೇಕು ಎಲ್ಲಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಬಿಡಮ್ಮ ರಾಧಾಗೆ, ಆಯ್ತಾ? ಓಕೆ ಡ್ಯಾಡಿ, ಆಯಿತು. ಪೂಜೆದೆಲ್ಲ ನಾನು ರೆಡಿ ಮಾಡಿಸ್ತೀನಿ, ರಾಧಾಗೆ ಹೇಳಿ ನಾವಿಬ್ಬರೇ ಇನಿಷಿಯೇಟ್ ತಗೊಂಡು ಪೂಜೆದೆಲ್ಲ ರೆಡಿ ಮಾಡ್ತೀನಿ.
ಅಭಿ, ನಾನು ರಾಧಾಗ ಅವಾಗಲೇ ಕರೆದೆ, ಬಾರಮ್ಮ ನಾವೆಲ್ಲ ನಾಳೆ ಪೂಜೆ ಇದೆ ಅಲ್ಲ, ಅದ್ರದ್ದು ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಬಂದು ಕೂತ್ಕೋ ಅಂತ. ಅವಳು ಯಾಕೋ ಬಂದಿಲ್ಲ, ಒಂದ್ಸರಿ ಕರಿತೀಯ ನೋಡಪ್ಪ.
ಹಾಂ ಮಮ್ಮಿ, ಕರಿತೀನಿ ರೀ. ರಾಧಾ, ರಾಧಾ!
ಅಯ್ಯೋ ದೇವ್ರೇ, ಎಲ್ಲರೂ ಇಲ್ಲೇ ಅದಾರ. ಇವ್ರ ಅತ್ತಿಯರು ನೋಡಿದ್ರ ನಮ್ಮ ಮುಂದೆ ಬರಬೇಡ, ನಮ್ಮ ಮುಂದೆ ಬರಬೇಡ ಅಂತಾರ. ಈಗ ಇವ್ರು ನೋಡಿದ್ರೆ ಅಲ್ಲಿ ಕುತ್ಕೊಂಡ ಕರಿಯಾಕತ್ತಾರ. ಏನು ಮಾಡಲಿ?
ಏ ರಾಧಾ, ಅಲ್ಲಿ ನಿಂತ್ಕೊಂಡು ಏನ್ ಮಾಡಕತ್ತಿ ನೀನು? ಕರಿಯೋದು ಕೇಳವಲ್ದ ನಿನ್ ಕಿವಿ?
ಹ್ಞೂ ಹೇಳ್ರಿ, ಏನ್ರಿ?
ಅವಾಗ್ಲೇ ಅಮ್ಮ ನಿನ್ನ ಕರೆದ್ರಂತ, ಕೆಳಗ ಪೂಜೆದೆಲ್ಲ ಡಿಸ್ಕಷನ್ ಮಾಡಕ್ ಕುಂತೀವಿ, ನೀನು ಬಾರಮ್ಮ ಅಂದ್ರ ಬರ್ಲಿಲ್ಲ ಯಾಕೆ ನೀನು?
ಆ ಪೂಜೆನಾ? ಯಾವ ಪೂಜೆ ನಂಗೆ ಗೊತ್ತಿಲ್ಲಲ್ರಿ. ಏನು ಪೂಜೆ ರೀ? ನನ್ನೇನು ಕರ್ದಿಲ್ಲ ಅತ್ತಿಯರು.
ಏನು ಇದು ಅಭಿ, ಅವಳಿಗೆ ಯಾವ ಪೂಜೆ ಮಾಡ್ತಿದ್ದೀವಂತಾನೆ ಗೊತ್ತಿಲ್ಲ. ಏನಪ್ಪ ನಿನ್ ವೈಫು ಈ ಥರ ಆದ್ರೆ?
ಏ, ನಾನು ಕರ್ದಿಲ್ಲ ನೀನ. ಹಂಗೆಲ್ಲ ಸುಳ್ಳು ಹೇಳ್ಬಾರ್ದು ರಾಧಾ. ನೀನು ನೀ ರೂಮ್ನಾಗ ಇದ್ದಾಗ ನಾ ಬಂದು ಕರೀಲಿಲ್ಲ? ಸತ್ಯನಾರಾಯಣ ಪೂಜೆ ಮಾಡ್ತೀವಿ ರಾಧಾ, ಬಂದು ಡಿಸ್ಕಷನ್ ಕೂತ್ಕೊ ನೀನು ಅಂತೇಳಿ. ಇಲ್ರಿ ಅತ್ತಿಯಾರ, ನೀವು ನನ್ನ ಕರ್ದಿಲ್ರಿ, ನಾನು ರೂಮ್ನಾಗ ಇದ್ದಿದ್ದಿಲ್ರಿ. ನಾನು ಅಲ್ಲಿ ಹಿಂದೆ ಗಾರ್ಡನ್ನಾಗ ಅದೀನಿ ಬೆಳಗ್ಗೆಯಿಂದನು. ನೋಡಪ್ಪ ಅಭಿ, ನಾನಂತರೂ ನಿನ್ನ ಹೆಂಡತಿ ಕರ್ದೀನಿ. ನೀನು ನನ್ನ ನಂಬಿದ್ರೆ ನಂಬು, ಬಿಟ್ರೆ ಬಿಡು. ಆಕಿ ಹಿಂಗ ಮಾಡ್ತಾಳೆ ನೋಡು, ನಾವೇ ಊಟಕ್ಕೆ ಕರೆದ್ರು ಆಕಿ ಊಟಕ್ಕೂ ಬರಲ್ಲ. ಅದೇನೋಪ್ಪ ಆಟಿಟ್ಯೂಡು ನಿನ್ನ ಹೆಂಡ್ತಿದು. ರೂಮಲ್ಲೇ ಊಟ ಮಾಡ್ತಾಳೆ, ರೂಮಲ್ಲೇ ಕೂತಿರ್ತಾಳೆ, ಮೂರು ಹೊತ್ತು ರೂಮ್ ಒಳಗೆ ಇರ್ತಾಳೆ. ನಾವು ಊಟಕ್ಕೆ ಕರೆದು ಬರಲ್ಲ, ತಿಂಡಿ ಕರೆದ್ರೆ ಬರಲ್ಲ, ಆಚೆನೇ ಬರಲ್ಲ ಅಂತಾಳೆ ನೋಡಪ್ಪ. ನೀನುಂಟು ನಿನ್ನ ಹೆಂಡತಿ ಉಂಟಪ್ಪ ಅಭಿ.
ಓಕೆ ಮಮ್ಮಿ, ನಾನೆಲ್ಲ ಅವಳ ಜೊತೆ ಮಾತಾಡ್ತೀನಿ. ಅವಳಿಗೊಂದು ಸ್ವಲ್ಪ ಹೊಸ್ದಲ್ಲ ನಮ್ಮ ಮನೆ, ಹಾಗಾಗಿ ಅವಳೊಂದು ಸ್ವಲ್ಪ ಕಷ್ಟ ಆಗುತ್ತಾ. ನೀವು ತಲೆ ಕೆಡ್ಸ್ಕೋಬೇಡಿ, ನಾ ಎಲ್ಲ ಮಾತಾಡ್ತೀನಿ. ಹ್ಞೂ.
ಅಲ್ಲೋ ಅಣ್ಣ, ಅವಳು I mean ಅತ್ಗೆ ಅವಾಗಲೇ ಬಂದ್ಬಿಟ್ಟು ಒಂದು ತಿಂಗಳ ಮೇಲಾಯಿತು ನಮ್ಮ ಮನೆಗೆ. ಇವಾಗಲೂ ಇನ್ನೂ ಟೈಮ್ ತಗೋತಾಳೆ ಅಡ್ಜಸ್ಟ್ ಆಗಕ್ಕಂದ್ರೆ ನಂಗೆ ಯಾಕೋ ನೋಡಪ್ಪ. ಅದೇನೋ ಹೇಳು, ಗತಿಗೆಟ್ಟು ಮನೇಲಿ ಇದ್ದೋಳಲ್ಲ, ಈ ಥರ ದೊಡ್ಡ ಶ್ರೀಮಂತರ ಮನೇಲಿ ಇರೋದು ಕಷ್ಟ ಏನಾಗಲ್ಲ ಅನ್ಕೊಂತೀನಿ ಅಲ್ವಾ ಅತ್ಗೆ?
ಪೂಜಾ ಚಿಕ್ಕಮ್ಮ, ಎಷ್ಟು ಸಾರಿ ಅಂತ ನೀವು ನನಗೆ ಗತಿಗೆಟ್ಟೋಳು ಗತಿಗೆಟ್ಟೋಳು ಅಂತೀರಿ ಪೂಜಾ ಚಿಕ್ಕಮ್ಮ? ನಾವೇನು ಗತಿಗೆಟ್ಟಿಲ್ಲ, ಬಡೂರು ಅಲ್ಲ ನಾವು, ತೀರಾ ಬಡತನನೂ ಇಲ್ಲ ನಮ್ಮ ಮನೇಲಿ. ನಿಮ್ಮಷ್ಟು ದೊಡ್ಡ ಮನೆ ಇಲ್ಲದೆ ಇರ್ಬೋದು, ನಮ್ಮದು ಸ್ವಂತ ಮನೆನೇ ಐತೆ. ನೀವು ಈ ಥರ ಮಾತಾಡೋದು ನಿಜವಾಗ್ಲೂ ತುಂಬ ಹರ್ಟ್ ಆಗುತ್ತೆ ಪೂಜೆ ಚಿಕ್ಕಮ್ಮ. ನೋಡು ಅಭಿ, ನೋಡು, ಏನು ಅನ್ಬಾರ್ದಂದ್ಲು ಏನೋ ಅವಳು ಪಾಪ ಗೊತ್ತಲ್ಲ ಪೂಜೆಗೆ ನಿಂಗೆ ಯಾವ ಥರ ಭಾಷೆ ಯೂಸ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಇಷ್ಟು ಜೋರಾಗಿ ನಿಮ್ಮ ಅಪ್ಪನೂ ಇಲ್ಲೇ ಇದ್ದಾರೆ, ಅವ್ರ ಮುಂದೆ ಈಕಿ ಇಷ್ಟೆಲ್ಲ ಜೋರು ಮಾಡಿ ಮಾತಾಡಿದ್ರೆ ಹೆಂಗಪ್ಪ? ನೀನೇ ನೋಡಪ್ಪ, ನಾವಂತೂ ಏನು ಹೇಳಲ್ಲ. ಅದೇನು ಹೇಳ್ಕೊತೀಯೋ ನಿನ್ನ ಹೆಂಡತಿಗೆ ಹೇಳ್ಕೊ. ಪೂಜೆಲಿ ಮಾತ್ರ ಯಾವುದೇ ವಿಘ್ನ ಬರಬಾರ್ದು. ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಯಾಕಂದರೆ ನಮ್ಮ ಫ್ರೆಂಡ್ಸು, ಕೊಲೀಗ್ಸು, ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸು ಎಲ್ಲರೂ ಬಂದಿರ್ತಾರ. ಅವ್ರ ಮುಂದೆ ನಿಮ್ಮ ಡ್ಯಾಡಿಗಾಗಲಿ, ನನಗಾಗಲಿ, ನಿಮ್ಮ ಅಣ್ಣಗಾಗಲಿ ಏನಾದ್ರು ಅವಮಾನ ಆದರೆ ನಾನಂತೂ ನಿಜ ಸುಮ್ಮನೆ ಇರಲ್ಲ ಅಭಿ, ಹೇಳಿದ್ದೀನಿ. ಅತ್ತಿಯರ, ನನ್ನ ಪೇಷನ್ಸ್ಗೂ ಒಂದು ಲಿಮಿಟ್ ಅಂತ ಇರುತ್ತೆ ಅತ್ತಿಯರ. ಇಷ್ಟು ಸುಳ್ಳು ಹೇಳಬಾರ್ದು ನೀವಾದ್ರೂ. ಸಂಸ್ಕಾರ ಕೊಟ್ಟಿಲ್ಲ ನೀವು ನಿಮ್ಮ ಮಗಳಿಗೆ. ನಾನು ಆ ಥರ ಮಾತಾಡಲ್ಲ. ಈ ಥರ ಸಂಸ್ಕಾರ ಯಾರು ಕೊಡಲ್ಲ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಅದು ಸ್ಪೆಷಲಿ. ಯಾವ ಥರ ಮಾತಾಡ್ತಾರೆ ನೋಡ್ರಿ ಪೂಜಾ ಚಿಕ್ಕಮ್ಮ, ಇಷ್ಟೊಂದು ಸಂಸ್ಕಾರನೇ ಇಲ್ಲ ಅವ್ರಿಗೆ. ಹೆಂಗ್ ಮಾತಾಡ್ಬೇಕಂತ ಮಾತಾಡಕ್ ಬರಲ್ಲ ಅನ್ನಲ್ಲ, ಅದಕ್ಕೆ ಸಂಸ್ಕಾರ ಇಲ್ಲ ಅಂತಾರೆ.
ಅಭಿ, ನಾನಿದ್ದೀನಿ ದೊಡ್ಡವನಾಗಿ, ನಿಮ್ಮ ಮಮ್ಮಿ ಇದ್ದಾರೆ ದೊಡ್ಡೋರಾಗಿ, ಆಮೇಲೆ ಅಣ್ಣನೂ ಇದ್ದಾನೆ. ನೋಡಪ್ಪ, ನಾವು ಅದೇನೋ ಆಗಿರ್ಲಿ, ಮೊದಲು ನಿನ್ನ ಹೆಂಡ್ತಿಗೆ ನಾಲ್ಕು ಮಂದಿ ಸೇರಿರೋ ಕಡೆ ಯಾವ ಥರ ಮಾತಾಡಬೇಕು ಅನ್ನೋದನ್ನ ಕಲಿಸ್ಕೊಡು. ಆಮೇಲೆ ಪೂಜೆನ ಹೆಂಗೆ ಮಾಡಬೇಕು, ಪೂಜೆದು ಉಸ್ತುವಾರಿ ಹೆಂಗೆ ವಹಿಸ್ಕೋಬೇಕು ಅನ್ನೋದು ಹೇಳ್ಕೊಡು. ಇದ್ಯಾಕೋ ಸರಿ ಬರ್ತಾ ಇಲ್ಲ ಅಭಿ. ಮೊದಲು ನಿನ್ನ ಹೆಂಡ್ತಿಗೆ ಅವಳ ವಾಯ್ಸ್ನ ಡೌನ್ ಮಾಡ್ಕೊಳಕ್ ಹೇಳು. ಹಾಂ ಅನು, ನಾನು ಹೋಗ್ತೀನಿ, ನಂಗೆ ಒಂದಷ್ಟು ಆಫೀಸ್ನಾಗ ಕೆಲಸ ಐತಿ. ಅದೇನು ಮಾಡ್ತೀಯೋ ನೀನು ಮಾಡು, ನಾ ಬರ್ತೀನಿ ನೋಡು.
ನೀನೀಗ ಜೋರ್ ಜೋರಾಗಿ ನಿಮ್ಮ ಮಾವನ ಮುಂದೆ, ನನ್ನ ಮುಂದೆ, ನಿಮ್ಮ ಭಾವನ ಮುಂದೆ ಮಾತಾಡ್ದಲ್ಲ, ವಾಯ್ಸ್ ರೈಸ್ ಮಾಡಿ, ಇದು ಈ ಸಂಸ್ಕಾರ ನಿಮ್ಮ ಮನೆ ನಿನಗೆ ಕಲ್ಸ್ಯಾರನ? ಜೋರ್ ಜೋರಾಗಿ ದೊಡ್ಡವ್ರಿಗೆ ಮಾತಾಡಂತಂದು. ನಾನು ನನ್ನ ಮಗಳಿಗೆ ಸಂಸ್ಕಾರ ಕಲಿಸಿಲ್ಲ. ಆಯ್ತು ಆಯ್ತಮ್ಮ, ಆಯ್ತು. ಅದಕ್ಕೆ ಹೇಳೋದು ದೊಡ್ಡೋರು ಯಾರ್ಯಾರನ್ನ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಡಬೇಕು ಅಂತ ಹೇಳಿ. ನಾಯಿನ ತಗೊಂಡು ಬಂದು ಉಪ್ಪುರಿಗೆ ಮೇಲಿಟ್ರೆ ಇದೇ ಆಗೋದು. ಆಯ್ತು ಅಭಿ, ನಾನು ಹೋಗ್ತೀನಿ. ಅದೇನು ಮಾಡ್ತೀಯೋ ಮಾಡು. ಒಪ್ಕೊಂಡಿದೀಯಾ ಪೂಜೆದು? ನಿರ್ವಿಘ್ನವಾಗಿ ಪೂಜೆ ನಡೆದ್ಬಿಡ್ಲಿ, ಅಷ್ಟೇ ಸಾಕು ನನಗೆ.
ಏ ರಾಧಾ, ನೀನು ಈ ಥರ ಮಾತಾಡ್ತಿ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಛೇ.
ಏ ಹಲೋ.
ಎಲ್ಲಿಗೆ ಹೊರಟಮ್ಮ? ಮಾವ ಹೇಳಿದ್ ಕೇಳಿಲ್ಲ? ಪೂಜೆಗೆ ಏನೇನು ಬೇಕು ಏನೇನು ಬೇಡ ಅಂತ ಕೇಳಲ್ಲ ನನ್ನ ಹತ್ರ ಹೊರಟಾ? ನಿಮ್ ಏನು ಪ್ಲ್ಯಾನ್ ಮಾಡಿರಂತಾದ್ರೂ ಹೇಳ್ರಿ. ಎಲ್ಲನೂ ನೀವೇ ಹೇಳ್ತೀರಿ, ಅಡ್ಗೆ ಮನೆಗೆ ಬರಬೇಡ, ಅದು ಮುಟ್ಬೇಡ, ಇದು ಮಾಡಬೇಡ, ಇಲ್ಲಿ ಬರಬೇಡ, ಅಲ್ಲಿ ಬರಬೇಡ ಅಂತ ಹೇಳಿ. ನೀವು ಹೇಳಿರಲ್ಲ ಅಂತ ಹೇಳಿ ನಾನು ಒಂದತ್ರ ಸುಮ್ಮನೆ ಕುತ್ಕೊಂಡಿರ್ತೀನಿ. ಮತ್ತೆ ಮಾವನಿದ್ರಿಗೆ ಅಭಿ ಇದ್ರಿಗೆ ಅದು ಏನೇನೋ ಮಾತಾಡ್ತೀರಿ. ನಾವಾ ಪ್ಲ್ಯಾನಾ? ಛೇ, ನಾವೇನು ಪ್ಲ್ಯಾನ್ ಮಾಡಿಲ್ಲಪ್ಪ. ಹಾಂ, ಆದ್ರೆ ಒಂದು ಮಾತ್ರ ಗ್ಯಾರಂಟಿ ಕೊಡ್ತೀನಿ ನಿಂಗೆ, ಇದಿನ್ನೂ ಸ್ಯಾಂಪಲ್ಲು ಶುರು, ಇನ್ನು ಮುಂದೆ ಮುಂದೆ ಐತಿ ಮಾರಿ ಹಬ್ಬ. ನೋಡ್ರಿ ಪ್ರಿಯಾಕ್ಕ, ಪೂಜೆ ಚಿಕ್ಕಮ್ಮ, ನಾನಂತೂ ನಿಮ್ಗೇನು ಅನ್ಯಾಯ ಮಾಡಿಲ್ಲ. ನೀವ್ಯಾಕೆ ನನ್ನನ್ನು ಕೆಟ್ಟೋಳು ಮಾಡ್ಬೇಕಂತ ಅನ್ಕೊಂಡಿರಿ? ನಮ್ಮ ಹಳ್ಳಿ ಕಡೆ ಒಂದು ಮಾತೈತ್ರಿ ಚಿಕ್ಕಮ್ಮ, ನಾದ್ನಿ ಇದ್ದ ಮನ್ಯಾಗ ನಾಯಿನೂ ಸಂಸಾರ ಮಾಡಲ್ಲ ಅಂತ ಹೇಳಿ. ಅದು ನಿಜ ಮಾಡಬೇಡ್ರಿ ನೀವು. ಅತ್ತಿಗೆ ಏನಂದು ಓದ್ಲಾಕಿ ನನಗೆ ಅರ್ಥ ಆಗಲಿಲ್ಲ. ಆ ನಂಗೂ ಅರ್ಥ ಆಗಿಲ್ಲ. ಆಯ್ತು ಬಾ, ಅತ್ತಿ ಕೇಳಿ ತಿಳ್ಕೊಂಡ, ನಡಿ ನಡಿ.